ಎಲ್ರಿಗೂ ನಮಸ್ಕಾರ, ವಿಡ್ಸ್ ಕುಕಿಂಗ್ಗೆ ನಿಮಗೆಲ್ಲ ಸ್ವಾಗತ. ನನ್ನ ಇವತ್ತಿನ recipe chicken kebab. Readymade kebab powder use ಮಾಡದೆಯೇ ಮನೆಯಲ್ಲಿರುವ ಸಾಮಗ್ರಿಯೊಂದಿಗೆ ನಾವಿವತ್ತು ಚಿಕನ್ ಕಬಾಬ್ ಮಾಡುವ. ಇದು ತಿನ್ನಲಿಕ್ಕೆ ತುಂಬ ರುಚಿಯಾಗಿರ್ತದೆ, ಹಾಗೆಯೇ ಮಾಡಲಿಕ್ಕೆ ಕೂಡ ಈಸಿ ಉಂಟು. ಬನ್ನಿ ನೋಡೋಣ ಹೇಗೆ ಮಾಡೋದಂತ. ಚಿಕನ್ ಕಬಾಬ್ ಮಾಡಲಿಕ್ಕೆ ನಾನಿಲ್ಲಿ ಮೊದಲಿಗೆ ಎಲ್ಲ ಮಸಾಲೆನ ಹಾಕ್ತಾ ಇದ್ದೇನೆ. ಎರಡು ದೊಡ್ಡ ಚಮಚದಲ್ಲಿ Kashmiri chilli powder. Kashmiri chilli ಪೌಡರಿಂದ ಕಬಾಬ್ಗೆ ಒಳ್ಳೆ ಕಲರ್ ಬರ್ತದೆ. ಒಂದು ದೊಡ್ಡ ಚಮಚ ಕೊತ್ತಂಬರಿ ಜೀರಿಗೆ ಪೌಡರ್, ಅರ್ಧ ಚಿಕ್ಕ ಚಮಚ ಅರಶಿನ ಪುಡಿ, ಒಂದು ದೊಡ್ಡ ಚಮಚ ಕಾಳು ಮೆಣಸಿನ ಪುಡಿ, ಒಂದು ಚಿಕ್ಕ ಚಮಚ ಗರಂ ಮಸಾಲ ಪುಡಿ, ಒಂದು ದೊಡ್ಡ ಚಮಚದಲ್ಲಿ ಅಕ್ಕಿಯ ಪುಡಿ, ಮೂರು ದೊಡ್ಡ ಚಮಚ ಕಾರ್ನ್ಫ್ಲವರ್, ರುಚಿಗೆ ತಕ್ಕಷ್ಟು ಉಪ್ಪು, ಒಂದು ದೊಡ್ಡ ಚಮಚ ಬೆಳ್ಳುಳ್ಳಿ ಶುಂಠಿ ಪೇಸ್ಟ್, ಒಂದು ಮೊಟ್ಟೆನ ಒಡೆದು ಹಾಕ್ತಾ ಇದ್ದೇನೆ, ಒಂದು ನಿಂಬೆಹಣ್ಣಿನ ರಸ. ಎಲ್ಲನ ಚೆನ್ನಾಗಿ ಮಿಕ್ಸ್ ಮಾಡುವ. ಇದಕ್ಕೆ ಸ್ವಲ್ಪ ನೀರು ಆ್ಯಡ್ ಮಾಡಿ ಇದನ್ನು ಮಿಕ್ಸ್ ಮಾಡುವ. ಇದಕ್ಕೆ ಇಲ್ಲಿ ಬೇಕಾದರೆ ಫುಡ್ ಕಲರ್ ಯೂಸ್ ಮಾಡಬಹುದು. ಕಾಶ್ಮೀರಿ ಚಿಲ್ಲಿ ಯೂಸ್ ಮಾಡಿದ್ರಿಂದ ಫುಡ್ ಕಲರ್ನ ಅವಶ್ಯಕತೆ ಇಲ್ಲ, ಇದರಿಂದಲೇ ಕಲರ್ ಒಳ್ಳೇದು ಬರ್ತದೆ. ಈಗ ಇದಕ್ಕೆ ಕ್ಲೀನ್ ಮಾಡಿಟ್ಟಂತಹ ಚಿಕನ್ನ ಹಾಕ್ತಾ ಇದ್ದೇನೆ. ನಾನಿಲ್ಲಿ ಒಂದು ಕೆ ಜಿ ಚಿಕನನ್ನು ತಗೊಂಡಿದ್ದೇನೆ. ಇದನ್ನು ವಿತ್ ಬೋನ್ ತಗೊಂಡಿದ್ದೇನೆ. ಇದಕ್ಕೆ ಬೋನ್ಲೆಸ್ ಒಳ್ಳೆಯದಾಗೋದಿಲ್ಲ, ಬೋನ್ ಇದ್ರೇ ಇದು ಟೇಸ್ಟ್. ನಾನಿಲ್ಲಿ ಚಿಕ್ಕ ಚಿಕ್ಕ ಪೀಸ್ ಮಾಡಿದ್ದೇನೆ, ಬೇಕಾದರೆ ಆ ಪೀಸ್ ಸ್ವಲ್ಪ ದೊಡ್ಡದು ಇಡಬಹುದು. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡುವ. ಎಲ್ಲ ಚಿಕನ್ ಪೀಸ್ಗೆ ಮಸಾಲ ಚೆನ್ನಾಗಿ ಹಿಡಿಬೇಕು ನೋಡಿ. ಮೇಲಿಂದ ಸ್ವಲ್ಪ ಸಣ್ಣಗೆ ಕಟ್ ಮಾಡಿದ್ದ ಕರಿಬೇವಿನ ಸೊಪ್ಪನ್ನು ಹಾಕ್ತಾ ಇದ್ದೇನೆ. ಇದನ್ನು ಕೂಡ ಚೆನ್ನಾಗಿ ಮಿಕ್ಸ್ ಮಾಡುವ. ಇದರಿಂದ ಒಳ್ಳೆ ಪರಿಮಳ ಬರ್ತದೆ ನೋಡಿ. ಈಗ ಇದನ್ನು ಒಂದು ಒಂದು ಗಂಟೆಯಾದರೂ ಸೈಡಲ್ಲಿ ಇಡುವ. ಚಿಕನ್ ಚೆನ್ನಾಗಿ ಮ್ಯಾರಿನೇಟ್ ಆಗಬೇಕು. ಒಂದು ಗಂಟೆಯ ನಂತರ ನಾನಿಲ್ಲಿ ಎಣ್ಣೆ ಬಿಸಿಯಾಗಲಿಕ್ಕೆ ಇಟ್ಟಿದ್ದೆ. ಚಿಕನ್ ಹಾಕುವ ಮೊದಲು ಎಣ್ಣೆ ಸರಿಯಾಗಿ ಬಿಸಿಯಾಗಬೇಕು, ಆದ ನಂತರನೇ ಕಬಾಬ್ನ ಹಾಕಬೇಕು, ಇಲ್ಲಾಂದರೆ ಮಸಾಲೆ ಬಿಟ್ಕೊಳ್ತದೆ. ಈಗ ನಾನಿಲ್ಲಿ ಅರ್ಧದಷ್ಟು ಚಿಕನ್ನ ಹಾಕ್ತಾ ಇದ್ದೇನೆ. ಒಂದು ನಿಮಿಷ ಇದನ್ನು ಹೈ ಫ್ಲೇಮಲ್ಲಿ ಕಾಯಿಸಬೇಕು. ನಂತರನೇ ಇದಕ್ಕೆ ಚಮಚ ಹಾಕಬೇಕು. ಹೀಗೆ ತಿರುಗಿಸಿ ಇದನ್ನು ನಂತರ ಮೀಡಿಯಮ್ ಗ್ಯಾಸ್ ಫ್ಲೇಮಲ್ಲಿಟ್ಟು ಕಾಯಿಸಬೇಕು. ಚಿಕನ್ ಒಳಗಿಂದ ಕೂಡ ಚೆನ್ನಾಗಿ ಬೇಯಬೇಕು, ಅದಕ್ಕೆ ಗ್ಯಾಸ್ ಫ್ಲೇಮ್ನ ಮೀಡಿಯಮಲ್ಲಿ ಇಟ್ಟು ಇದನ್ನು ಕಾಯಿಸಬೇಕು. ಒಂದು ಐದು ನಿಮಿಷ ಕಾಯಿಸಿದರೆ ಸಾಕು.
ನೋಡಿ, ಸ್ವಲ್ಪ ಕಲರ್ ಚೇಂಜ್ ಆಗ್ತಾ ಬರ್ತದೆ. ಈಗ ಇದು ಆಯಿತು, ಇದನ್ನು ತೆಗೆಯುವ. ಒಂದು ಟಿಶ್ಯೂ ಪೇಪರ್ಗೆ ತೆಗೆಯುವ. ಎಕ್ಸ್ಟ್ರಾ ಆಯಿಲ್ ಅದು ಅಬ್ಸಾರ್ಬ್ ಮಾಡ್ತದೆ. ಎಲ್ಲ ಚಿಕನ್ನ ಟಿಶ್ಯೂ ಪೇಪರ್ಗೆ ತೆಗೀತಾ ಇದ್ದೇನೆ. ಉಳಿದ ಚಿಕನ್ನ ಕೂಡ ಹಾಗೇನೆ ಹಾಕಿ ಫ್ರೈ ಮಾಡುವ. ನೋಡಿ, ಇದು ಕೂಡ ಆಯಿತು, ಇದನ್ನು ತೆಗೆಯುವ. ಎಲ್ಲ ಚಿಕನ್ನ ತೆಗೀತಾ ಇದ್ದೇನೆ. Yummy tasty chicken kebab ready ಆಯಿತು. ಮೇಲಿಂದ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕ್ತಾ ಇದ್ದೇನೆ. ತುಂಬ ಈಸಿ ರೆಸಿಪಿ, ಹಾಗೆಯೇ ಟೇಸ್ಟ್ ತುಂಬ ಚೆನ್ನಾಗಿರ್ತದೆ. ರೆಡಿಮೇಡ್ ಮಸಾಲೆಯ ಟೇಸ್ಟೇ ಬರ್ತದೆ. ಮನೆಯಲ್ಲಿ ಮಾಡಬಹುದು. ನೋಡಿ, ನಾನೀಗ ಚಿಕನ್ನ ಬಿಡಿಸಿ ತೋರಿಸ್ತೇನೆ. ನೋಡಿ, ತುಂಬ ಸಾಫ್ಟಾಗಿದೆ. ನೀವು ಟ್ರೈ ಮಾಡಿ. ಇಷ್ಟ ಆದರೆ ನನ್ನ ಚಾನಲ್ನ ಲೈಕ್, ಶೇರ್ ಹಾಗೂ ಸಬ್ಸ್ಕ್ರೈಬ್ ಮಾಡಿ.